ಏಲಕ್ಕಿ ಗಿಡ ನಾಟಿ ಮಾಡೋದಕ್ಕೆ ಯಾವ ಸಮಯ ಸೂಕ್ತ? ಬನ್ನಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಏಲಕ್ಕಿ ನಾಟಿ ಮಾಡೋಕ್ಕೆ ನಿಮಗೆ ಮುಂಗಾರು ಒಳ್ಳೆ ಸಮಯ. ಮುಂಗಾರು ಅಂದರೆ ನಿಮಗೆ ಜೂನ್ ತಿಂಗಳಿಂದ ಹಿಡ್ಕೊಂಡು ಅಕ್ಟೋಬರ್ವರೆಗೂ ಮಾಡ್ಕೋಬೋದು. ಆವಾಗ ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಒಳ್ಳೆ ಮಳೆಗಾಲ ಇರ್ತದೆ, ವಾತಾವರಣ ತಂಪಾಗಿರ್ತದೆ, ಗಿಡ ಬೆಳೆಯೋದಕ್ಕೆ ಅದು ಡೆವಲಪ್ಮೆಂಟ್ ಆಗೋಕ್ಕೆ ಒಳ್ಳೆ ಸೂಕ್ತವಾದ ಸಮಯ ಅಂತಂದರೆ ನಿಮಗೆ ಜೂನಿಂದ ಅಕ್ಟೋಬರ್ವರೆಗೂ ಮಾಡ್ಕೋಬೋದು.
ಮತ್ತೆ ಈ ಕಿತ್ಬಿಟ್ಟು ಬೇರೆ ಕಡೆ ಹಾಕೋದು ಮತ್ತೆ ಅದನ್ನ ಮಾರಾಟ ಮಾಡೋದು ಅದು ಯಾವ ಸಮಯದಲ್ಲಿ ಸೂಕ್ತ?
ಹ್ಞೂ ಸರ್, ಅಂದರೆ ನೀವು ಅದೂ ಸೇಮ್ ಟೈಮು, ಯಾಕಂದರೆ ಅಲ್ಲಿ ಆ ಟೈಮಲ್ಲೇ ನಿಮಗೆ ಕೀಳಕ್ಕೂ ಅಷ್ಟೇ ಹಾಕೋಕ್ಕೂ ಅಷ್ಟೇ ಅದು ಒಳ್ಳೆ ಟೈಮ್. ನಿಮಗೆ ಜೂನಿಂದ ಅಕ್ಟೋಬರ್ವರೆಗೂ ಒಳ್ಳೆ ಟೈಮು. ನೀವು ಕಿತ್ತರೇ ಬೇರೆ ಕಡೆ ಹಾಕೋಕ್ಕೆ ಸಾಧ್ಯ. ಈಗ ಹಾಕೋಕ್ಕೆ ಸಾಧ್ಯ ಇದೆ ಅಂದರೆ ನಾವು ಗಿಡ ಕೀಳಬೇಕು. ಯಾವಾಗಲೂ ಕಿತ್ತು ಯಾವಾಗಲೂ ಹಾಕೋಕ್ಕೆ ಬರಲ್ಲ. ನೀವು ಇವತ್ತು ಕಿತ್ತಿದ್ದೀವಿ ಅಂತಂದರೆ ನೀವು ನಾಳೆಗೆ ಹಾಕೋಬೇಕು, ಎರಡು ದಿನ ಮೂರು ದಿನ ಇಡೋಕ್ಕೆ ಬರಲ್ಲ ಅದನ್ನು. ಅದು ಒಳ್ಳೆ ಟೈಮ್ ನಿಮ್ಗೆ ಆ ಟೈಮಲ್ಲಿ ಹಾಕೊಳ್ಳೋದು ಬೆಟರು.
ಏಲಕ್ಕಿನ ಇದೇ ಸಮಯದಲ್ಲಿ ಹಾಕ್ಬೇಕು ಅಂತ ಪರ್ಟಿಕ್ಯುಲರ್ ರೀಸನ್ ಏನಾದರೂ ಇದೆಯಾ?
ಸೊ ಪರ್ಟಿಕ್ಯುಲರ್ ರೀಸನ್ ಇದೆ. ಏನಕ್ಕೆ ಅಂದರೆ ಇದಕ್ಕೆ ವಾತಾವರಣ ತಂಪಾಗಿರಬೇಕು. ನಾವು ಬೇಸಿಗೆನಲ್ಲಿ ನೀವು ಕಿತ್ತು ಬೇಸಿಗೆನಲ್ಲಿ ಹಾಕೋಕೆ ಹೋದರೆ ಅದು ಸರಿಯಾಗಿ ಬೇರು ಕೊಡಲ್ಲ. ಬೇರುಗಳನ್ನ ಕೊಡೋಕ್ಕೆ ಅದು ಸರಿಯಾದ ಸಮಯ ಬೇಸಿಗೆ ಅಲ್ಲ. ಮಳೆಗಾಲ ಒಳ್ಳೆ ಸಮಯ ಎಲ್ಲ ಗಿಡಗಳಿಗೂ. ಈ ಗಿಡ ಅಂತಲ್ಲ, ನೀವು ಯಾವುದೇ ಗಿಡಗಳನ್ನ ಹೊಸದಾಗಿ ನಾಟಿ ಮಾಡ್ತೀವಿ ಅಂತಂದರೆ ಮಳೆಗಾಲ ಒಳ್ಳೆ ಸೂಕ್ತವಾದ ಸಮಯ. ಹಂಗಾಗಿ ನಾವು ಆ ಟೈಮಲ್ಲಿ ಹಾಕೊಳ್ಳೋದು ತುಂಬ ಒಳ್ಳೆಯದು. ಸರ್ ನೋಡಿ, ಈಗ ನೀವು ಗಿಡ ಹೊಸ ಗಿಡಗಳನ್ನ ಯಾವ ಥರ ಹಾಕಬೇಕು ಅಂತ ನೋಡಿದ್ರಿ, ಅದೇ ಥರನೇ ಇದನ್ನು ಮುಂಚೆನೇ ಹಾಕಿದ್ದೀವಿ. ಈಗ ನೀವು ಹಾಕಿ ಎರಡು ತಿಂಗಳು ಎರಡೂವರೆ ತಿಂಗಳಿಗೆಲ್ಲ ಇಷ್ಟು ಗ್ರೋತನ್ನು ನೋಡ್ಬೋದು ಗಿಡದಲ್ಲಿ. ಇಷ್ಟು ಬೆಳವಣಿಗೆ ನಿಮಗೆ ಖಂಡಿತವಾಗ್ಲೂ ಇಷ್ಟು ಬೆಳವಣಿಗೆ ಬರುತ್ತೆ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಯೋ ಆರೋಗ್ಯವಾಗಿರ್ತಕ್ಕಂಥ ನೀವು ಕಂದುಗಳನ್ನ ಹಾಕಿದ್ರೆ ಇಷ್ಟು ಎರಡು ಎರಡೂವರೆ ತಿಂಗಳಲ್ಲಿ ನಿಮಗೆ ಇಷ್ಟು ಇಷ್ಟು ಲೆಂತ್ ಇಷ್ಟು ಕ್ವಾಲಿಟಿ ಬಂದೇ ಬರುತ್ತೆ. ಇದು ಡೆವಲಪ್ ಆಗೋಕ್ಕೆ ನಮಗೆ ಮಿನಿಮಮ್ ಎರಡು ವರ್ಷ ಟೈಮ್ ಬೇಕು. ಅಂದರೆ ಒಂದು ವರ್ಷಕ್ಕೆ ನಿಮಗೆ ಹೂವು ಬರುತ್ತೆ. ಫ್ಲವರಿಂಗ್ ಸ್ಟಾರ್ಟ್ ಆದರೂ ಕೂಡ ಆ ಫ್ಲವರಿಂಗ್ ನಿಮಗೆ ಈಲ್ಡಾಗಿ ಕನ್ವರ್ಟ್ ಆಗಲ್ಲ, ಆ ಈಲ್ಡ್ ಇಲ್ಲ. ಯಾಕಂದರೆ ಆ ಗಿಡಕ್ಕೆ ಅಷ್ಟು ಸ್ಟೇಬಲ್ ಆಗಿರಲ್ಲ ಗಿಡ ಇನ್ನೂ. ಹಾಗಾಗಿ ಅದು ಎರಡು ವರ್ಷ ಟೈಮ್ ತೊಗೊಳುತ್ತೆ. ಎರಡು ವರ್ಷ ಆದಮೇಲೆ ನಿಮಗೆ ಈಲ್ಡು ಕಂಪ್ಲೀಟ್ ಈಲ್ಡ್ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಅಲ್ಲಿಂದ.
ನಿಮಗೂ ಏನಾದರೂ ಏಲಕ್ಕಿ ಕೃಷಿ ಮಾಡಬೇಕು ಅಂತ ಆಸಕ್ತಿ ಇದ್ರೆ ನಮ್ಮ kannada farmer ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಚಾನಲಲ್ಲಿ ಸಂಪೂರ್ಣ ಮಾಹಿತಿ ಇದೆ, ನೋಡಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.